ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಮಿಕ್ಸ್ ತರಕಾರಿಯ ಜೊತೆ ಮೊಳಕೆ ಕಾಳು ಮತ್ತು ಹಸಿ ಕಾಳಿನ ಸಾಂಬಾರು ಮಾಡುವ ವಿಧಾನವನ್ನು. ಬನ್ನಿ ಈಗ ಮಸಾಲೆ ರೆಡಿ ಮಾಡಿಕೊಳ್ಳೋಣ. ಒಂದು ಕಡಾಯಿಗೆ 1 ಸ್ಪೂನ್ ಆಯಿಲ್, ಅದು ಕಾದ ನಂತರ ನೀವು ಹೆಚ್ಚಿಟ್ಟಂತಹ ಒಂದು ಗೆಡ್ಡೆ ಈರುಳ್ಳಿ, ಒಂದು ಗೆಡ್ಡೆ ಬಿಡಿಸಿದಂತಹ ಬೆಳ್ಳುಳ್ಳಿ, ಒಂದು ಟೊಮೊಟೊವನ್ನು ಹೆಚ್ಚಿ ಅದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆದ ನಂತರ ಒಂದು ಹಿಡಿ ತೆಂಗಿನ ತುರಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆದ ನಂತರ ಒಂದು ಹಿಡಿ ತೆಂಗಿನ ತುರಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆದ ನಂತರ ಅದಕ್ಕೆ 2 ಸ್ಪೂನ್ ಧನಿಯಾದ ಪುಡಿ, 2 ಸ್ಪೂನ್ ಖಾರದ ಪುಡಿ ಮತ್ತು ತೊಳೆದಿಟ್ಟಂತಹ ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಆದ ನಂತರ ಒಂದು ಮಿಕ್ಸಿ ಜಾರ್ಗೆ ಅದನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ. ನೋಡಿ, ಈ ರೀತಿ ಗ್ರೈಂಡ್ ಆಗಿರಬೇಕು. ನೋಡಿ, ಮಸಾಲೆ ರೆಡಿಯಾಗಿದೆ. ಬನ್ನಿ ಸಾಂಬಾರು ಮಾಡುವ ವಿಧಾನ ನೋಡೋಣ. ಒಂದು ಕುಕ್ಕರ್ಗೆ 3 ಸ್ಪೂನ್ ಆಯಿಲ್, ಅದು ಕಾದ ನಂತರ ಅದಕ್ಕೆ ಸಾಸಿವೆ, ಕರಿಬೇವು, ಒಂದು ಗೆಡ್ಡೆ ಹೆಚ್ಚಿಟ್ಟಂತಹ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಫ್ರೈ ಆದ ನಂತರ ನೀವು ಹೆಚ್ಚಿಟ್ಟಂತಹ ಮಿಕ್ಸ್ ತರಕಾರಿಯನ್ನು ಅದರ ಜೊತೆ ಸೇರಿಸಿ. ಇದರ ಜೊತೆ ನೀವು ಹಸಿ ಕಾಳು, ಮೊಳಕೆ ಕಾಳು, ಯಾವುದೇ ರೀತಿ ಬೇಕಾದ ಕಾಳನ್ನು ನಿಮಗೆ ಇಷ್ಟವಾದಲ್ಲಿ ಹಾಕಿಕೊಳ್ಳಬಹುದು. ನಾನು ಇಲ್ಲಿ ಹಸಿ ತೊಗರಿ ಕಾಳು ಮತ್ತು ಮಿಕ್ಸ್ ಮೊಳಕೆ ಕಾಳುಗಳನ್ನು ಹಾಕಿ ಸಾಂಬಾರು ಮಾಡ್ತಿದ್ದೇನೆ. ಕಾಳುಗಳನ್ನು ಸೇರಿಸಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟ ನಂತರ ನೀವು ರುಬ್ಬಿಟ್ಟಂತಹ ಮಸಾಲೆಯನ್ನು ಅದಕ್ಕೆ ಸೇರಿಸಿ. ನಿಮಗೆ ಯಾವ ಹದಕ್ಕೆ ಸಾಂಬಾರು ಬೇಕು ಎಂದು ತಿಳಿದು ನೀವು ನೀರನ್ನು ಹಾಕಿಕೊಳ್ಳಬಹುದು. ನೀರನ್ನು ಸೇರಿ ಒಂದು ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟ ನಂತರ ನೋಡಿ, ಸಾಂಬಾರು ಕುದಿಯಲು ಬಿಡಿ. 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಅದು ತರಕಾರಿ ಕಾಳು ಚೆನ್ನಾಗಿ ಬೆಂದ ನಂತರ ತುಂಬ ಟೇಸ್ಟಿಯಾಗಿ ಸಾಂಬಾರು ರುಚಿಯನ್ನು ನೀಡುತ್ತದೆ. ಸಾಂಬಾರು ಚೆನ್ನಾಗಿ ಕುದಿಯುತ್ತಿರುವಾಗ ಒಂದು 2 ಸ್ಪೂನ್ ತೆಂಗಿನ ತುರಿಯನ್ನು ಸೇರಿಸಿ ಒಂದು ಮಿಕ್ಸ್ ಕೊಡಿ. ನೋಡಿ, ಈ ರೀತಿ ಸಾಂಬಾರು ರೆಡಿಯಾಯಿತು. ಯಾವುದೇ ರೀತಿ ಮಸಾಲೆ ಇಲ್ಲದೆ ಸಿಂಪಲ್ ಆ್ಯಂಡ್ ಟೇಸ್ಟಿ ಮೊಳಕೆ ಕಾಳು ಮತ್ತು ತರಕಾರಿಯ ಸಾಂಬಾರು. ನಿಮಗೂ ಇಷ್ಟವಾದಲ್ಲಿ ಫಾಲೋ ಆ್ಯಂಡ್ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.